ಸರ್, ಇನ್ನೊಂದು ಚರ್ಚೆ, ಯಡಿಯೂರಪ್ಪ ಅವ್ರ ಬಗ್ಗೆ ಯತ್ನಾಳ್ ಅವ್ರು ಸಾಫ್ಟ್ ಆಗಿದ್ದಾರೆ ಅಂತ, ಆ ಥರ ಏನಾದ್ರು ಇದೆಯಾ?
ವಿರುದ್ಧ ಮಾತಾಡಲ್ಲ ಅಂತ.
ನೋಡ್ರಿ, ಆ ಸಾಫ್ಟ್ ಆಗೇನಿ, ನಾ ಹೋಗಿ ಅವ್ರು ರಾಜಿ ಆಗೇನಿ, ಇದನ್ನ ನಿಮ್ಮ ಡಿಕ್ಷನರಿ ಒಳಗಿದ್ರೆ ತೆಗೆದು ಬಿಡಿ. ಸಾಫ್ಟು ಆಗೋದಿಲ್ಲ, ಅವ್ರ ಜೋಡ ರಾಜಿನೂ ಆಗೋದಿಲ್ಲ. ಅವ್ರೇನು BJPಗೆ ತಗೋಲಿಲ್ಲ ಅಂದರೂ ಪರವಾಗಿಲ್ಲ, BJPಗೆ ಅವ್ರು ತಗೋಲಿಲ್ಲ, ಅವ್ರ ಅಪ್ಪ ಮಗ ಕೂಡಿ ಅಂದ್ರೆ ನಾ ಏನು ಯಡಿಯೂರಪ್ಪಗೆ ಏನಾರು ಹೋಗಿ BJP high command ಕ್ಷಮೆ ಬೇಡಬೇಕಂತ ಯತ್ನಾಳ್ ಹೇಳಿದ್ರೆ ನಾನು ಕೇಳುವುದಿಲ್ಲ. BJPಗೆ ಹಿಂದುತ್ವ ಬೇಕಾಗಿದ್ದರೆ, BJPಗೆ ಹೊಸ ಭವಿಷ್ಯ ಬೇಕಾಗಿದ್ದರೆ ಯಡಿಯೂರಪ್ಪ ಕುಟುಂಬದಿಂದ ಮುಕ್ತ ಆದರೆ BJPಗೆ ಭವಿಷ್ಯ ಇದೆ. ಯಾಕಂದ್ರೆ BJPಗೆ ಭವಿಷ್ಯ ಇಲ್ಲ.
ಸರ್, ಈಗ congress ಕರ್ನಾಟಕದ ಗ್ಯಾರಂಟಿ ಇಡೀ ದೇಶಕ್ಕೆ ಮಾಡೆಲ್ ಅಂತಾರೆ. ಆದ್ರೆ congress ನ ಹಿರಿಯ ಶಾಸಕ RV Deshpande ಅವರು ಹೇಳಿದ್ದಾರೆ, ಈ ಗ್ಯಾರಂಟಿಗಳಿಂದ ಅಭಿವೃದ್ಧಿ ಆಗ್ತಾ ಇಲ್ಲ, ನಾನೇನಾದ್ರು ಮುಖ್ಯಮಂತ್ರಿ ಆಗಿದ್ರೆ ಇದನ್ನ ತರ್ತಾನೆ ಇರಲಿಲ್ಲ ಈ ತರ ಗ್ಯಾರಂಟಿಗಳನ್ನ ಅಂತ ಹೇಳಿ.
ಅದಕ್ಕೆ ಅವ್ರು ಮುಖ್ಯಮಂತ್ರಿ ಮಾಡಿಲ್ಲ. RV Deshpande ಅವರು ಒಬ್ಬರೇ ಹೇಳಿಲ್ಲ, ಭಾಳ ಮಂದಿ ಶಾಸಕರು ಹೇಳಿದ್ದಾರೆ. ಇಷ್ಟು ಶಾಸಕರು ಶಾಸಕಾಂಗ congress ಶಾಸಕಾಂಗ ಪಕ್ಷದಲ್ಲಿ ಅನುದಾನ ಇಲ್ಲ, ನಮಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ಎಷ್ಟು ಮಂದಿ ಹೇಳಿದ್ದಾರೆ. ನಮ್ಮ BR Patil Aland ಹೇಳಿದ್ದಾರೆ, ಇನ್ನೊಬ್ಬರು ನಮ್ಮ ಬಳ್ಳಾರಿ ಏನು ಗ್ರಾಮೀಣದಿಂದ ಆರಿಸಿ ಬಂದಾರಲ್ಲ ಹಿರಿಯ ನಮ್ಮ ಶಾಸಕರು, ಅವರು ಒಂದು ಭಾಷಣದಲ್ಲಿ ಹೇಳಿದ್ರು, ಒಂದು ಬುಟ್ಟಿ ಮಣ್ಣು ಸಹಿತ ನಾನು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದು ರೋಡಿಗೆ ಹಾಕೋದಾಗಿಲ್ಲ.
ಗೋಪಾಲ್ NY.
ಗೋಪಾಲಕೃಷ್ಣ NY Gopalakrishna ಅವರು ಹೇಳಿದ್ರು. ಅಂದರೆ congress ನಲ್ಲಿ ಸಾಕಷ್ಟು ಜನ ಈ ಗ್ಯಾರಂಟಿ ವಿರೋಧಿಗಳದಾರೆ. ಆದರೆ ಅನಿವಾರ್ಯ ಏನಾಗಿದೆ ಅಂದರೆ ಇವತ್ತು ಸರ್ಕಾರ ಇದೆ ಅನ್ನುವಂಥ ಕಾರಣದಿಂದ ಇವತ್ತು ಅವರು ಒಳಗೂ ಮಾತಾಡ್ತಾ ಇದ್ದಾರೆ ಶಾಸಕಾಂಗ ಪಕ್ಷದಲ್ಲಿ. ಈಗ ಒಬ್ಬೊಬ್ಬರೇ ಹಿರಿಯ ನಾಯಕರು, ಯಾಕಂದರೆ RV Deshpande ಅಂತ ಒಬ್ಬ ಹಿರಿಯ ನಾಯಕರು ಮಾತಾಡಬೇಕು ಅವರು ಅಂಥವ್ರು ಹಿರಿಯರು ಏನು ಯಾರಿಗೂ ಅಂಜಬಾರ್ದು, ಹೈಕಮಾಂಡ್ಗೆ ಎದಕ್ಕೆ ಅಂಜಬೇಕು? ಈಗ ನನಗೆ ಯಡಿಯೂರಪ್ಪ ವಿರುದ್ಧ ಮಾತಾಡೋದಕ್ಕೆ ಉಚ್ಚಾಟನೆ ಮಾಡ್ದೆ, ನಾನು ಈಗಾದರೂ ಅಂಜೋದಿಲ್ಲ. ಹೈಕಮಾಂಡ್ ಎಲ್ಲರೂ ಯಡಿಯೂರಪ್ಪನ ಮನೆಗೆ ಹೋಗಂದ್ರೆ ಹೋಗೋದಿಲ್ಲ. ಯಡಿಯೂರಪ್ಪನ ಬಿಟ್ಟು ಮಾತಾಡ್ತಿದ್ರೆ ಹೈಕಮಾಂಡ್ ಜೊತೆ ಚರ್ಚೆ, ಇಲ್ಕಂದ್ರೆ ಇಲ್ಲ. ಹಿಂಗೆ ಕೆಲವೊಂದು ಹಿರಿಯ ನಾಯಕರು ಮಾತಾಡ್ಲಿಕ್ಕೆ ಚಾಲೂ ಮಾಡಿದ್ರೆ ಒಂದು ಪಕ್ಷ ಸುಧಾರಣೆ ಆಗ್ತದೆ, ಇಲ್ಕಂದ್ರೆ ಕೆಲವೊಂದು ಆಸ್ತಿಗೆ ಆದಂಗೆ ಆಗ್ತದೆ ಕೆಲವೊಂದು ಪಕ್ಷಗಳು.
ಸರ್, ಇವತ್ತು ಮುಖ್ಯಮಂತ್ರಿಗಳು ಸಚಿವರ ಒಂದು ಔತಣಕೂಟ ಕರೆದಿದ್ದಾರೆ. ಅದು ಬೇರೆ ಬೇರೆ ರೀತಿ ವ್ಯಾಖ್ಯಾನಗಳನ್ನ ಒಂದಷ್ಟು ಚರ್ಚೆ ಆಗ್ತಾ ಇದೆ ಬಿಹಾರ ಚುನಾವಣೆಗೆ ಫಂಡಿಂಗ್ ವಿಚಾರದಲ್ಲಿ.
ಬಿಹಾರ್ಗೆ ಚುನಾವಣೆಗೆ ಫಂಡಿಂಗ್ ಬೇಕಾಗಿದೆ. ಪಾಪ ಅವನು ಯಾರು ಚಿತ್ರದುರ್ಗ MLA ಏನೋ ಸಂಗ್ರಹ ಮಾಡಿಟ್ಟಿದ್ರು, ಅದನ್ನೆಲ್ಲ ED ಅವ್ರು ತೊಗೊಂಡು ಹೋದರು. ಈಗ ಮತ್ತೆ ಏನು ಮಾಡ್ರಪ್ಪ, ಎಲ್ಲರೂ ನೀವು 50 ಕೋಟಿ ಕೊಡು, ನೀ 100 ಕೋಟಿ ಕೊಡು. ಇಲ್ಲಿ ಬೆಂಗಳೂರು ಒಬ್ಬರು ಉಸ್ತುವಾರಿ ಅದಾರಲ್ಲ, ಸ್ಕ್ವೇರ್ ಫೀಟಿಗೆ 75 ರೂಪಾಯಿದಂಗೆ ವಸೂಲಿ ಮಾಡ್ಲಕತ್ತಾರೆ ಬೆಂಗಳೂರಿನಾಗ. ಅದ್ರದ್ದು 50 ರೂಪಾಯಿ ರೀ ನಮಗೆ ಕೊಡು ಅಂತೇಳಿ ರಾಹುಲ್ ಗಾಂಧಿ ಕೇಳ್ತಾ ಇದ್ದಾನೆ. ಅದ್ರ ಸಲ ಕರ್ದಾರ ಮೊನ್ನೆ. ಅದಕ್ಕೆ ಸಿದ್ದರಾಮಯ್ಯನವರು ಹೆಚ್ಚು ಹಣ ಸಂಗ್ರಹ ಮಾಡಿಕೊಡ್ತಾರೋ, DK Shivakumar ಹೆಚ್ಚು ಸಂಗ್ರಹ ಮಾಡಿಕೊಡ್ತಾರೋ, ಅದ್ರ ಮ್ಯಾಗ ನವೆಂಬರ್ ಕ್ರಾಂತಿ ಆಗೋದಿದೆ. ನವೆಂಬರ್ ಕ್ರಾಂತಿ ಡಿಪೆಂಡ್ ಏನಿದೆ ಅಂದ್ರೆ, ಈಗ ಯಾರು ಹೆಚ್ಚು congress ಹೈಕಮಾಂಡಿಗೆ ಫಂಡ್ ಕೊಡ್ತಾರೋ ಅವರು ಮುಖ್ಯಮಂತ್ರಿ. ಸಿದ್ದರಾಮಯ್ಯ ಹೆಚ್ಚು ಫಂಡ್ ಕೊಟ್ಟರೆ ಹಿಂದುಳಿದ ನಾಯಕ ಮುಂದುವರಿಬೇಕಂತ ರಾಹುಲ್ ಗಾಂಧಿ ಹೇಳ್ತಾನೆ. ಸಿದ್ದರಾಮಯ್ಯ DK Shivakumar ಕಡಿಮೆ ಕೊಟ್ಟರೆ ಬದಲಾವಣೆ ಅನಿವಾರ್ಯ ಅಂತ ಹೇಳಿ DK Shivakumar ಮಾಡಬೇಕು, ಇಷ್ಟೇ, ಮತ್ತೊಂದೇನಿಲ್ಲ.